Darshan ಜೈಲಿನಿಂದ ಹೊರಬಂದ ನಂತರ ತಾನಾಯ್ತು ತನ್ನ ಫ್ಯಾಮಿಲಿ ಆಯ್ತು ಅಂತ ಹೇಳಿ ಆರಾಮಾಗಿ ಇದ್ರು. ಇತ್ತೀಚೆಗೆ kerala ದಲ್ಲಿ ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು, ಫ್ಯಾಮಿಲಿ ಜೊತೆ ಹೋಗಿದ್ರು. ಬಟ್ ಅದು ಅಷ್ಟು ವಿಚಾರ ಅಲ್ಲ. ಆದ್ರೆ ಮತ್ತೊಬ್ಬ ಕೊಲೆ ಆರೋಪಿ ಜೊತೆ ಹೋಗಿರೋದು ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇದೆ.
ನಟ darshan ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸೆರೆವಾಸ ಅನುಭವಿಸಿ ಈಗಷ್ಟೇ ಕಮ್ ಬ್ಯಾಕ್ ಮಾಡಿದ್ದಾರೆ. 131 ದಿನಗಳ ಕಾಲ ಕಂಬಿ ಎಣಿಸಿದ ಕಾಟೇರ ಈಗಷ್ಟೇ ಹೊಸ ಜೀವನ ಶುರು ಮಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಸೆರೆವಾಸ ಅನುಭವಿಸಿದ್ರು ಸಾರಥಿ ಮಾತ್ರ ಬುದ್ಧಿ ಕಲ್ತಿಲ್ವಾ ಅನ್ನೋ ಪ್ರಶ್ನೆ ಮೂಡಿದೆ. ಕೊಲೆ ಆರೋಪಿ ಜೊತೆ ಡೆವಿಲ್ ಟೆಂಪಲ್ ರನ್, ಪ್ರಜ್ವಲ್ ರೈ ಜೊತೆ ಚಾಲೆಂಜಿಂಗ್ ಸ್ಟಾರ್ darshan. ಪ್ರಿಯ ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ಪಾರಾಗಲು darshan ನಿನ್ನೆ kerala ದ ಮಡಾಯಿಕಾವು ಭಗವತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಭೇಟಿ ನೀಡಿದ್ರು. ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ನಿನ್ನೆ ದೇವಸ್ಥಾನದಲ್ಲಿ ಭೂಪತಿ ಮತ್ತೋರ್ವ ಕೊಲೆ ಆರೋಪಿ ಜೊತೆ ಕಾಣಿಸಿಕೊಂಡಿದ್ದಾರೆ. ಸೆನ್ಸೇಷನಲ್ ಕೊಲೆ ಪ್ರಕರಣದ ಆರೋಪಿ ಪ್ರಜ್ವಲ್ ರೈ ಜೊತೆ ದಾಸ ದೇವರ ದರ್ಶನವನ್ನ ಪಡೆದಿದ್ದಾರೆ. ಅಷ್ಟಕ್ಕೂ ಆ ಪ್ರಜ್ವಲ್ ರೈ ಯಾರು ಅಂತಾನೆ ತೋರಿಸ್ತೀವಿ ನೋಡಿ. 2017ರಲ್ಲಿ ಕರಾವಳಿಯ ಕಾರೋಪಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಬ್ದುಲ್ ಜಲೀಲ್ ಕೊಲೆಯಾಗಿತ್ತು. ಏಪ್ರಿಲ್ 20ರಂದು ಹಾಡಹಗಲೇ ಗ್ರಾಮ ಪಂಚಾಯತ್ ಕಚೇರಿಗೆ ನುಗ್ಗಿದ ನಾಲ್ವರು ಮುಸುಕುದಾರಿಗಳು ಅಬ್ದುಲ್ ಜಲೀಲ್ನ ಮಾರಕಾಸ್ತ್ರದಿಂದ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಈ ಸೆನ್ಸೇಷನಲ್ ಕೊಲೆ ಕೇಸ್ನಲ್ಲಿ ಪ್ರಜ್ವಲ್ ರೈ ಎಂಬಾತ ಆರೋಪಿ. ನಂತರ ಪ್ರಕರಣದ 11 ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದು, ಈ ಪ್ರಜ್ವಲ್ ರೈ ಕೂಡ ಬೇಲ್ ಮೇಲೆ ಹೊರಬಂದಿದ್ದ. ಇದೇ ಪ್ರಜ್ವಲ್ ರೈ ಜೊತೆ darshan ನಿನ್ನೆ kerala ದ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ ಬಳಿಕವೂ ಭೂಪತಿ ಬುದ್ಧಿ ಕಲ್ತಿಲ್ವಾ ಅನ್ಸುತ್ತೆ. darshan ತನ್ನ ನಟೋರಿಯಸ್ ಗೆಳೆಯರನ್ನ ಬಿಟ್ಟಿಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
darshan ಜೈಲಿನಿಂದ ಹೊರಬಂದ ನಂತರ ತಾನಾಯ್ತು ತನ್ನ ಫ್ಯಾಮಿಲಿ ಆಯ್ತು ಅಂತ ಹೇಳಿ ಆರಾಮಾಗಿ ಇದ್ರು. ಇತ್ತೀಚೆಗೆ kerala ದಲ್ಲಿ ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು, ಫ್ಯಾಮಿಲಿ ಜೊತೆ ಹೋಗಿದ್ರು. ಬಟ್ ಅದು ಅಷ್ಟು ವಿಚಾರ ಅಲ್ಲ. ಆದ್ರೆ ಮತ್ತೊಬ್ಬ ಕೊಲೆ ಆರೋಪಿ ಜೊತೆ ಹೋಗಿರೋದು ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇದೆ.
ನಟ darshan ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸೆರೆವಾಸ ಅನುಭವಿಸಿ ಈಗಷ್ಟೇ ಕಮ್ ಬ್ಯಾಕ್ ಮಾಡಿದ್ದಾರೆ. 131 ದಿನಗಳ ಕಾಲ ಕಂಬಿ ಎಣಿಸಿದ ಕಾಟೇರ ಈಗಷ್ಟೇ ಹೊಸ ಜೀವನ ಶುರು ಮಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಸೆರೆವಾಸ ಅನುಭವಿಸಿದ್ರು ಸಾರಥಿ ಮಾತ್ರ ಬುದ್ಧಿ ಕಲ್ತಿಲ್ವಾ ಅನ್ನೋ ಪ್ರಶ್ನೆ ಮೂಡಿದೆ. ಕೊಲೆ ಆರೋಪಿ ಜೊತೆ ಡೆವಿಲ್ ಟೆಂಪಲ್ ರನ್, ಪ್ರಜ್ವಲ್ ರೈ ಜೊತೆ ಚಾಲೆಂಜಿಂಗ್ ಸ್ಟಾರ್ darshan.
ಪ್ರಿಯ ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ಪಾರಾಗಲು darshan ನಿನ್ನೆ ಕೇರಳದ ಮಡಾಯಿಕಾವು ಭಗವತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಭೇಟಿ ನೀಡಿದ್ರು. ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ನಿನ್ನೆ ದೇವಸ್ಥಾನದಲ್ಲಿ ಭೂಪತಿ ಮತ್ತೋರ್ವ ಕೊಲೆ ಆರೋಪಿ ಜೊತೆ ಕಾಣಿಸಿಕೊಂಡಿದ್ದಾರೆ. ಸೆನ್ಸೇಷನಲ್ ಕೊಲೆ ಪ್ರಕರಣದ ಆರೋಪಿ ಪ್ರಜ್ವಲ್ ರೈ ಜೊತೆ ದಾಸ ದೇವರ ದರ್ಶನವನ್ನ ಪಡೆದಿದ್ದಾರೆ. ಅಷ್ಟಕ್ಕೂ ಆ ಪ್ರಜ್ವಲ್ ರೈ ಯಾರು ಅಂತಾನೆ ತೋರಿಸ್ತೀವಿ ನೋಡಿ. 2017ರಲ್ಲಿ ಕರಾವಳಿಯ ಕಾರೋಪಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಬ್ದುಲ್ ಜಲೀಲ್ ಕೊಲೆಯಾಗಿತ್ತು. ಏಪ್ರಿಲ್ 20ರಂದು ಹಾಡಹಗಲೇ ಗ್ರಾಮ ಪಂಚಾಯತ್ ಕಚೇರಿಗೆ ನುಗ್ಗಿದ ನಾಲ್ವರು ಮುಸುಕುದಾರಿಗಳು ಅಬ್ದುಲ್ ಜಲೀಲ್ನ ಮಾರಕಾಸ್ತ್ರದಿಂದ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಈ ಸೆನ್ಸೇಷನಲ್ ಕೊಲೆ ಕೇಸ್ನಲ್ಲಿ ಪ್ರಜ್ವಲ್ ರೈ ಎಂಬಾತ ಆರೋಪಿ. ನಂತರ ಪ್ರಕರಣದ 11 ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದು, ಈ ಪ್ರಜ್ವಲ್ ರೈ ಕೂಡ ಬೇಲ್ ಮೇಲೆ ಹೊರಬಂದಿದ್ದ. ಇದೇ ಪ್ರಜ್ವಲ್ ರೈ ಜೊತೆ darshan ನಿನ್ನೆ ಕೇರಳದ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ ಬಳಿಕವೂ ಭೂಪತಿ ಬುದ್ಧಿ ಕಲ್ತಿಲ್ವಾ ಅನ್ಸುತ್ತೆ. darshan ತನ್ನ ನಟೋರಿಯಸ್ ಗೆಳೆಯರನ್ನ ಬಿಟ್ಟಿಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
darshan ಜೈಲಿನಿಂದ ಹೊರಬಂದ ನಂತರ ತಾನಾಯ್ತು ತನ್ನ ಫ್ಯಾಮಿಲಿ ಆಯ್ತು ಅಂತ ಹೇಳಿ ಆರಾಮಾಗಿ ಇದ್ರು. ಇತ್ತೀಚೆಗೆ ಕೇರಳದಲ್ಲಿ ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು, ಫ್ಯಾಮಿಲಿ ಜೊತೆ ಹೋಗಿದ್ರು. ಬಟ್ ಅದು ಅಷ್ಟು ವಿಚಾರ ಅಲ್ಲ. ಆದ್ರೆ ಮತ್ತೊಬ್ಬ ಕೊಲೆ ಆರೋಪಿ ಜೊತೆ ಹೋಗಿರೋದು ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇದೆ.
ನಟ darshan ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸೆರೆವಾಸ ಅನುಭವಿಸಿ ಈಗಷ್ಟೇ ಕಮ್ ಬ್ಯಾಕ್ ಮಾಡಿದ್ದಾರೆ. 131 ದಿನಗಳ ಕಾಲ ಕಂಬಿ ಎಣಿಸಿದ ಕಾಟೇರ ಈಗಷ್ಟೇ ಹೊಸ ಜೀವನ ಶುರು ಮಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಸೆರೆವಾಸ ಅನುಭವಿಸಿದ್ರು ಸಾರಥಿ ಮಾತ್ರ ಬುದ್ಧಿ ಕಲ್ತಿಲ್ವಾ ಅನ್ನೋ ಪ್ರಶ್ನೆ ಮೂಡಿದೆ. ಕೊಲೆ ಆರೋಪಿ ಜೊತೆ ಡೆವಿಲ್ ಟೆಂಪಲ್ ರನ್, ಪ್ರಜ್ವಲ್ ರೈ ಜೊತೆ ಚಾಲೆಂಜಿಂಗ್ ಸ್ಟಾರ್ darshan. ಪ್ರಿಯ ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ಪಾರಾಗಲು darshan ನಿನ್ನೆ ಕೇರಳದ ಮಡಾಯಿಕಾವು ಭಗವತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಭೇಟಿ ನೀಡಿದ್ರು. ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ನಿನ್ನೆ ದೇವಸ್ಥಾನದಲ್ಲಿ ಭೂಪತಿ ಮತ್ತೋರ್ವ ಕೊಲೆ ಆರೋಪಿ ಜೊತೆ ಕಾಣಿಸಿಕೊಂಡಿದ್ದಾರೆ. ಸೆನ್ಸೇಷನಲ್ ಕೊಲೆ ಪ್ರಕರಣದ ಆರೋಪಿ ಪ್ರಜ್ವಲ್ ರೈ ಜೊತೆ ದಾಸ ದೇವರ ದರ್ಶನವನ್ನ ಪಡೆದಿದ್ದಾರೆ. ಅಷ್ಟಕ್ಕೂ ಆ ಪ್ರಜ್ವಲ್ ರೈ ಯಾರು ಅಂತಾನೆ ತೋರಿಸ್ತೀವಿ ನೋಡಿ. 2017ರಲ್ಲಿ ಕರಾವಳಿಯ ಕಾರೋಪಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಬ್ದುಲ್ ಜಲೀಲ್ ಕೊಲೆಯಾಗಿತ್ತು. ಏಪ್ರಿಲ್ 20ರಂದು ಹಾಡಹಗಲೇ ಗ್ರಾಮ ಪಂಚಾಯತ್ ಕಚೇರಿಗೆ ನುಗ್ಗಿದ ನಾಲ್ವರು ಮುಸುಕುದಾರಿಗಳು ಅಬ್ದುಲ್ ಜಲೀಲ್ನ ಮಾರಕಾಸ್ತ್ರದಿಂದ ಬರ್ಬರವಾಗಿ ಹತ್ಯೆ ಮಾಡಿದ್ರು.
ಈ ಸೆನ್ಸೇಷನಲ್ ಕೊಲೆ ಕೇಸ್ನಲ್ಲಿ ಪ್ರಜ್ವಲ್ ರೈ ಎಂಬಾತ ಆರೋಪಿ. ನಂತರ ಪ್ರಕರಣದ 11 ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದು, ಈ ಪ್ರಜ್ವಲ್ ರೈ ಕೂಡ ಬೇಲ್ ಮೇಲೆ ಹೊರಬಂದಿದ್ದ. ಇದೇ ಪ್ರಜ್ವಲ್ ರೈ ಜೊತೆ darshan ನಿನ್ನೆ ಕೇರಳದ ಮಡಾಯಿಕಾವು ಭಗವತಿ ದೇವಸ್ಥಾನದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ ಬಳಿಕವೂ ಭೂಪತಿ ಬುದ್ಧಿ ಕಲ್ತಿಲ್ವಾ ಅನ್ಸುತ್ತೆ. darshan ತನ್ನ ನಟೋರಿಯಸ್ ಗೆಳೆಯರನ್ನ ಬಿಟ್ಟಿಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ದಿನೇಶ್ ಕಾಶಿಪಟ್ನ, Republic Kannada, ಮಂಗಳೂರು.
darshan ಜೈಲಿನಿಂದ ಹೊರಬಂದ ನಂತರ ತಾನಾಯ್ತು ತನ್ನ ಫ್ಯಾಮಿಲಿ ಆಯ್ತು ಅಂತ ಹೇಳಿ ಆರಾಮಾಗಿ ಇದ್ರು. ಇತ್ತೀಚೆಗೆ ಕೇರಳದಲ್ಲಿ ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು, ಫ್ಯಾಮಿಲಿ ಜೊತೆ ಹೋಗಿದ್ರು. ಬಟ್ ಅದು ಅಷ್ಟು ವಿಚಾರ ಅಲ್ಲ. ಆದ್ರೆ ಮತ್ತೊಬ್ಬ ಕೊಲೆ ಆರೋಪಿ ಜೊತೆ ಹೋಗಿರೋದು ಈಗ ಚರ್ಚೆಗೆ ಗ್ರಾಸ ಆಗ್ತಾ ಇದೆ.
ನಟ darshan ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸೆರೆವಾಸ ಅನುಭವಿಸಿ ಈಗಷ್ಟೇ ಕಮ್ ಬ್ಯಾಕ್ ಮಾಡಿದ್ದಾರೆ. 131 ದಿನಗಳ ಕಾಲ ಕಂಬಿ ಎಣಿಸಿದ ಕಾಟೇರ ಈಗಷ್ಟೇ ಹೊಸ ಜೀವನ ಶುರು ಮಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಸೆರೆವಾಸ ಅನುಭವಿಸಿದ್ರು ಸಾರಥಿ ಮಾತ್ರ ಬುದ್ಧಿ ಕಲ್ತಿಲ್ವಾ ಅನ್ನೋ ಪ್ರಶ್ನೆ ಮೂಡಿದೆ. ಕೊಲೆ ಆರೋಪಿ ಜೊತೆ ಡೆವಿಲ್ ಟೆಂಪಲ್ ರನ್, ಪ್ರಜ್ವಲ್ ರೈ ಜೊತೆ ಚಾಲೆಂಜಿಂಗ್ ಸ್ಟಾರ್ darshan. ಪ್ರಿಯ ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ಪಾರಾಗಲು darshan ನಿನ್ನೆ ಕೇರಳದ ಮಡಾಯಿಕಾವು ಭಗವತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಭೇಟಿ ನೀಡಿದ್ರು. ಶತ್ರು ಸಂಹಾರ ಪೂಜೆಯನ್ನ ಮಾಡಿಸಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ನಿನ್ನೆ ದೇವಸ್ಥಾನದಲ್ಲಿ ಭೂಪತಿ ಮತ್ತೋರ್ವ ಕೊಲೆ ಆರೋಪಿ ಜೊತೆ ಕಾಣಿಸಿಕೊಂಡಿದ್ದಾರೆ. ಸೆನ್ಸೇಷನಲ್ ಕೊಲೆ ಪ್ರಕರಣದ ಆರೋಪಿ ಪ್ರಜ್ವಲ್ ರೈ ಜೊತೆ ದಾಸ ದೇವರ ದರ್ಶನವನ್ನ ಪಡೆದಿದ್ದಾರೆ. ಅಷ್ಟಕ್ಕೂ ಆ ಪ್ರಜ್ವಲ್ ರೈ ಯಾರು ಅಂತಾನೆ ತೋರಿಸ್ತೀವಿ ನೋಡಿ. 2017ರಲ್ಲಿ ಕರಾವಳಿಯ ಕಾರೋಪಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಬ್ದುಲ್ ಜಲೀಲ್ ಕೊಲೆಯಾಗಿತ್ತು. ಏಪ್ರಿಲ್ 20ರಂದು ಹಾಡಹಗಲೇ ಗ್ರಾಮ ಪಂಚಾಯತ್ ಕಚೇರಿಗೆ ನುಗ್ಗಿದ ನಾಲ್ವರು ಮುಸುಕುದಾರಿಗಳು ಅಬ್ದುಲ್ ಜಲೀಲ್ನ ಮಾರಕಾಸ್ತ್ರದಿಂದ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಈ ಸೆನ್ಸೇಷನಲ್ ಕೊಲೆ ಕೇಸ್ನಲ್ಲಿ ಪ್ರಜ್ವಲ್ ರೈ ಎಂಬಾತ ಆರೋಪಿ. ನಂತರ ಪ್ರಕರಣದ 11 ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದು, ಈ ಪ್ರಜ್ವಲ್